ಸಾಂಬ ಶಿವ ಜೈ ನಮ ಪಾರ್ವತಿ ಪತೈ ಶಿವ ಹರ ಹರ ಮಹಾದೇವ್. ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ, ಜಗದ್ಗುರು ರಾಮಾರೂಢ ಸ್ವಾಮಿ ಮಹಾರಾಜ್ ಕಿ, ತಾಯಮ್ಮ ದೇವಿ ಮಾತಾ ಕಿ, ಮಾರುತೇಶ್ವರ ಮಹಾರಾಜ್ ಕಿ, ಶರಣ ಬಸವೇಶ್ವರ ಮಹಾರಾಜ್ ಕಿ, ಪದ್ಮಾದೇವಿ ಮಾತಾ ಕಿ ಜೈ. ಮಂಗಲಂ ಜೈ ನಮ ಪಾರ್ವತಿ ಪತೈ ಶಿವ ಹರ ಹರ ಮಹಾದೇವ್. ಓಂ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಪ್ರಾತಸ್ಮರಣೀಯ ಸದ್ಗುರುಗಳವರ ಶ್ರೀಚರಣಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣ ಮಾಡಿ, ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ರಾಮಾರೂಢರ ಶ್ರೀಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣ ಮಾಡಿ, 12ನೇ ಶತಮಾನದಲ್ಲಿ ಆಗಿ ಹೋಗಿರುವ ವಿಶ್ವಗುರು ವಿಶ್ವಜ್ಯೋತಿ ಜಗದ್ಗುರು ಬಸವೇಶ್ವರರ ದಿವ್ಯ ಚೇತನಕ್ಕೂ ಕೂಡ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣ ಮಾಡಿ, ಸುಕ್ಷೇತ್ರ ಚಾಲುಕ್ಯರ ನಾಡು ಬಾದಾಮಿ ಪಟ್ಟಣದ ಈ ನಾಡಿನ ಅಧಿದೇವತೆಯಾಗಿರುವ ಬನಶಂಕರಿ ದೇವಿಯ ಶ್ರೀಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣ ಮಾಡಿ, ಈ ಒಂದು ಪುಣ್ಯಮಯ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರುವಂತಹ ಸುಕ್ಷೇತ್ರ ಕೊಂಕನಕೊಪ್ಪದ ಜಗದ್ಗುರು ಸಿದ್ಧಾರೂಢ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪುರಾಣ ಕಾರ್ಯಕ್ರಮ ನಡೆದುಕೊಂಡು ಬರ್ತಾ ಇದೆ. ಇವತ್ತು ಕೊನೆಯ ದಿನ ಈ ಒಂದು ಪುರಾಣ ಕತೆ. ಈ ಒಂದು ಕಾರ್ಯಕ್ಕೆ ಕಾರಣೀಭೂತರು ಈ ಮಠದ ಸ್ಥಾಪಕರು ಆಗಿರುವಂತಹ ಪರಮ ಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ಅಕ್ಕನ ಪರಾವತಾರಿಗಳು ಪದ್ಮಾದೇವಿಯವರ ಶ್ರೀಚರಣಾರವಿಂದಗಳಿಗೆ ಭಕ್ತಿ ನಮನಗಳನ್ನು ಸಮರ್ಪಣ ಮಾಡಿ, ಇಂದು ವಿಶೇಷವಾಗಿರುವಂತಹ ಈ ಕಾರ್ಯಕ್ರಮದ ಸನ್ನಿಧಾನವನ್ನು ವಹಿಸಿಕೊಳ್ಳುತ್ತಿರುವ ದೂರದ ಕಣ್ಣೂರಿನ ಮಠದಿಂದ ಆಗಮಿಸಿರುವಂತಹ ಪೂಜ್ಯ ಶ್ರೀ ದಯಾನಂದ ಶ್ರೀಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಇಲ್ಲಿಯವರೆಗೆ ಬಹಳ ಸುಂದರವಾಗಿ ನಿಮಗೆಲ್ಲರಿಗೂ ಭಕ್ತಿ ಗೀತೆಗಳನ್ನು ಉಣಬಡಿಸಿ ವಿಶ್ರಮಿಸಿರುವ ಹಾರ್ಮೋನಿಯಂ ಗಾಯಕರಾಗಿರುವ ಗೌಡಪ್ಪ ಗೌಡ ಬಿರಾದಾರ್ ಕುಂದಗೋಳ್ ಅವರಿಗೂ ಕೂಡ, ಯಾವ ಕಡಕೋಳ್ ಅವರಿಗೂ ಕೂಡ ವಂದನೆಗಳನ್ನು ಸಮರ್ಪಣೆ ಮಾಡಿ, ದೂರದ ಯಳಸಂಗಿಯಿಂದ ಆಗಮಿಸಿರುವ ತಬಲಾ ವಾದಕರು, ತಬಲಾ ಮಾಂತ್ರಿಕರಾಗಿರುವಂತಹ ಬಸವರಾಜ ಯಳಸಂಗಿ ಅವರಿಗೂ ಕೂಡ ವಂದನೆಗಳನ್ನು ಸಮರ್ಪಣೆ ಮಾಡಿ, ಬಹಳ ಸುಂದರವಾಗಿ ನಿಮಗೆಲ್ಲರಿಗೆ ಭಕ್ತಿ ಗೀತೆಗಳನ್ನ ಉಣಬಡಿಸಿರುವ ಕಂಚಿನ ಕಂಠ ಗಾನವಿದೆ ಗಾನ ಸುದೆ ಕಲಾವಿದೆಯಾಗಿರುವ ಬಸಂತಾಯಿ ಅವರ ಅಕ್ಕಲಕೋಟೆ ಅವರಿಗೂ ಕೂಡ ವಂದನೆಗಳನ್ನು ಸಮರ್ಪಣೆ ಮಾಡಿ, ಅವರ ಜೊತೆಗೆ ಬಂದಿರುವ ಕಾಂತಂತಾಯಿ ಅವರಿಗೂ ಕೂಡ ವಂದನೆಗಳನ್ನು ಸಮರ್ಪಣೆ ಮಾಡಿ, ಇವತ್ತು ಬಹಳ ವಿಶೇಷವಾಗಿರುವಂತಹ ಕಾರ್ಯಕ್ರಮವನ್ನು ನೀಡಲು ಆಗಮಿಸಿರುವ ರೇಣುಕಾಚಾರ್ಯ ಮಹಿಳಾ ಒಂದು ಅಕ್ಕಲಕೋಟಿ ಅವರು ಬಹಳ ಸುಂದರವಾಗಿ ನಮ್ಮ ನಿಮ್ಮೆಲ್ಲರಿಗೂ ಇವತ್ತ ಅಕ್ಕನ ಬಳಗದವರಿಂದ ಬಹಳ ಶ್ರೇಷ್ಠವಾಗಿರುವ ಒಂದು ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಡಲು ಅಲ್ಲಿಂದ ಇಷ್ಟು ದೂರ ಆಗಮಿಸಿದ್ದಾರೆ. ನೀವು ಇಲ್ಲೇ ಮನೆಯಾಗಿದ್ದ ಬರುವಲ್ರಿ, ನೀವು ಎಷ್ಟು ಕರ್ಮ ಸುಮಾರು ಇರ್ಬೇಕಂತ ಅದೇ ಹಂಗೆ ಹೇಳ್ಕೊತ ಹೋಗುದ್ರಿ, ಒದರಾಡ್ಕೋತ ಹೋಗುದು. ಯಾರ ಮಾತು ಕೇಳ್ತಾರ ಅವ್ರ ಜನ್ಮ ಪಾವನ ಆಗ್ತದ. ಮನ್ಯಾಗ ತಂದೆ ತಾಯಿಗಳು ಒದರಾಡ್ತಾವಲ್ಲ, ಎದಕ್ರಿ? ಮಕ್ಕಳ ಮೇಲೆ ದ್ವೇಷ ಇಟ್ಟ. ಸಂತರು ಶರಣರು ಮಹಾತ್ಮರು ಹೇಳುದು ಕೇಳುದು ಇದಕ್ಕೆ. ಕೇಳಿದವ್ರು ಉದ್ಧಾರ ಆಕಾರ, ಕೇಳಿಲ್ಲ ಅಂದ್ರೆ ಮುಗಿತಿ. ಅಷ್ಟು ದೂರಿನಿಂದ ಬಂದಿರತಕ್ಕಂತಹ ನಮ್ಮ ಅಕ್ಕನ ಬಳಗ, ಅಕ್ಕಲಕೋಟೆ ಅಕ್ಕನ ಬಳಗದ ಎಲ್ಲಾ ಕಲಾವಿದೆಯರಿಗೂ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಇವತ್ತು ಕೊನೆಯ ದಿನದ ಒಂದು ಶಿವನಾಮ ಸ್ಮರಣೆ ಭಜನಾ ನಡೆಸಿಕೊಡುವ ಸಂಘದವರಿಗೂ ಕೂಡ ವಂದನೆಗಳನ್ನು ಸಮರ್ಪಣೆ ಮಾಡಿ, ನಮ್ಮ ಸಿದ್ಧಾರೂಢರ ಪೂಜೆಯನ್ನು ಮಾಡುವ ನಮ್ಮ ಪೂಜಾರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ, ಬಹಳ ಸುಂದರವಾಗಿ ಎಲ್ಲರಿಗೆ ಹಾಸ್ಯ ಚುಟುಕಿಗಳು ಹಾಗೂ ಸುಂದರವಾಗಿರುವಂತಹ ಗೀತೆಗಳನ್ನು ಹಾಡಿರುವ ನಮ್ಮ ಕವಿಯವರಿಗೂ ಕೂಡ ವಂದನೆ ಸಮರ್ಪಣೆ ಮಾಡಿ, ಈ ಒಂದು ಕಾರ್ಯಕ್ರಮದಲ್ಲಿ ಪುಣ್ಯ ಅನ್ನುವುದನ್ನ ಹೆಚ್ಚು ಮಾಡಿಕೊಳ್ಳಲು ಆಗಮಿಸಿರುವ ಸುಕ್ಷೇತ್ರ ಗ್ರಾಮದ ಆಜುಬಾಜು ದೂರದ ಗ್ರಾಮದಿಂದ ಆಗಮಿಸಿರುವ ಶಿವಶರಣ ಶರಣೀಯರೇ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ.
ಬಹಳ ಶ್ರೇಷ್ಠವಾಗಿರುವಂತಹ ಚರಿತಾಮೃತವನ್ನು ನೀವೆಲ್ಲರೂ ಕೇಳುತ್ತಾ ಬಂದಿದ್ದೀರಿ. ನಿನ್ನೆಯ ದಿವಸ ಕಲಬುರ್ಗಿಯ ಶರಣ ಬಸವೇಶ್ವರರು ಹೇಳ್ಕೊಂಡು ಬಂದಿನ. ಶರಣರು ಅಂದ್ರೆ ಯಾರಿಗತ್ತಾರ್ರಿ? ಶರಣರು ಅಂದ್ರೆ ಯಾರು ಗೊತ್ತಾಗ್ಬೇಕಲ್ಲ. ಏನ್ ರುದ್ರಾಕ್ಷಿ ಹಾಕೊಂಡವ್ರಿಗೆ ಶರಣರು ಅನ್ನೋದು, ಏನ್ ಕಾವಿ ಬಟ್ಟೆ ಹಾಕೊಂಡವ್ರಿಗೆ ಶರಣರು ಅನ್ನೋದು, ಏನ್ ಬಿಳಿ ಹಾಕೊಂಡವ್ರಿಗೆ ಶರಣರು ಅನ್ನೋದನ್ನು? ಯಾರಿಗೆ ಶರಣರು ಅಂತಾರ ಅಂದ್ರೆ ಸಂಸ್ಕೃತ ಶಬ್ದ ಅದು. ಶರಣ, ಶರ ಅಂದರೆ ಬಾಣ, ನ ಅಂದರೆ ಇಲ್ಲ. ನೋಡ್ರಿ, ಇದಕ್ಕೆ ಅರ್ಥ ಬರ್ಕೊಂಡು ಬರ್ತಾರೆ. ಶರಣರಂತ ಯಾರಿಗಂತಾರ? ಶರಣರು ಶರಣೀಯರು ಅಂದ್ರೆ ಯಾರಿಗ ಇಂಥವ್ರಿಗೆ ಅನ್ಬೇಕು. ಇವೆಲ್ಲ ವೇಷಭೂಷಣಗಳಲ್ಲ. ಶರ ಅಂದ್ರೆ ಬಾಣ, ನ ಅಂದರೆ ಇರುವುದಿಲ್ಲ. ಯಾರಿಗೆ ಕಾಮನ ಬಾಣಗಳು ಗಾಶಿ ಮಾಡುವುದಿಲ್ಲವೋ ಅವರಿಗೆ ಶರಣರು ಅಂತ ಕರಿಬೇಕು ನೋಡ್ರಿ. ಯಾರಿಗೆ ಕಾಮನ ಬಾಣಗಳು ಗಾಶಿ ಮಾಡುವುದಿಲ್ಲವೋ, ಯಾರು ಕಾಮನನ್ನ ಜಯಿಸಿರುವರೋ ಅವರಿಗೆ ಶರಣರು ಅಂತ ಕರ್ಕೊಂಡು ಬರ್ತಾ ಇದ್ದಾರೆ. ಮತ್ ಶರಣರು ಸಂತರು ಮಹಾತ್ಮರು ಅಂದ್ರೆ ಅಲ್ಲೇ ಒಂದಿಷ್ಟು ಭಿನ್ನ ಭಿನ್ನಗಳದಾವ. ಕಲ್ಯಾಣದ ಶರಣರು ಅಂದ್ರೆ ಸತಿಪತಿಗಳೊಂದಾಗಿ ಮಾಡುವ ಭಕ್ತಿ ಶಿವನಿಗೆ ಹಿತ ಒಪ್ಪುವುದು. ಸತಿಪತಿಗಳು ಒಂದಾಗಿ ಮಾಡದ ಭಕ್ತಿ ಸುರೆಯ ಬಾಂಡವನ್ನು ಹೊರಗೆ ತಿಕ್ಕಿದಂತೆ ಅಂತ ಬಸವಣ್ಣನವರು. ಸತಿಪತಿಗಳು ಒಂದಾದ ಭಕ್ತಿಯನ್ನ ಮಾಡಿದರೆ ಶಿವನಿಗೆ ಹಿತ ಆಗ್ತದ. ಮತ್ತು ಸತಿ ಒತ್ತಟ್ಟೆ ಪತಿ ಒತ್ತಟ್ಟೆ, ಪತಿ ಬಂದ್ ದಿನ ಕಸ ಹೊಡಿತಿತ್ತು, ಶಾಸ್ತ್ರ ಕೇಳ್ತಿತ್ತು, ಸತಿ ಮುಂಜಾನೆ ಹೇಳುತ್ತಲೇ ಸಿನಿಮಾ ಟಾಕೀಸ್ನಾಗ ಹೊಕ್ಕಿತ್ತಂದ್ರೆ ಹಂಗಲ್ಲ. ಸತಿಪತಿಗಳ ಒಂದಾದ ಭಕ್ತಿ ಶಿವನಿಗೆ ಹಿತಂಗೆ ಒಪ್ಪುವುದು, ಒಂದಾಗದ ಭಕ್ತಿ ಸುರೆಯ ಬಾಂಡ ಅಂದ್ರ ಶೆರೆ ತುಂಬಿದ ಪಾತ್ರೆಯನ್ನ ಹೊರಗೆ ತೊಳೆದಂತೆ ಅಂತ ಬಸವಣ್ಣನವರು ಹೇಳ್ಕೊಂಡು ಬರ್ತಾ ಇದ್ದಾರೆ. ಕಲ್ಯಾಣದ ಶರಣರು ಕಾಮನನ್ನ ಜಯಿಸಿ ತಮಗೆಷ್ಟು ಬೇಕಷ್ಟು ಕಾಯಕವನ್ನ ಮಾಡಿ ಬದುಕ್ತಾ ಇದ್ರು, ಅವರು ಶರಣರು ಅಂತ ಹೇಳ್ಕೊಂಡು ಬಂದ್ರು. ಇನ್ನು ಸಂತರು ಅಂತ ಯಾರಿಗಂತಾರ ಅಂತ ಕೇಳಿದ್ರೆ, ನಾವೆಲ್ಲರ ಪಂಢರಪುರ ಮಾಲೆ ಹಾಕೊಂಡು ಉದ್ದಕ್ಕ ಅದನ್ನ ಇದನ್ನ ಹಚ್ಚಿದ್ರು ಅದು ಅಲ್ಲ. ಸದ್ ಅಸದ್ ವಿವೇಕ ಕುಶಲಃ ಸಂತಹ. ಸತ್ಯಾವುದು ಅಸತ್ಯಾವುದು ಕುಶಲ ಅಂದ್ರೆ ವಿವೇಕ ಬುದ್ಧಿಯಿಂದ ಯಾರು ತಿಳಿದಿರುವರು. ಸತ್ ಅಂದ್ರೆ ಆತ್ಮದ, ಪರಮಾತ್ಮದ. ಅಸತ್ ಅಂದ್ರೆ ಈ ಶರೀರ, ಈ ಜಗತ್ತು ಅಸತ್ತದ. ಇದು ಯಾವುದು ಸತ್ಯದ ಯಾವುದು ಅಸತ್ಯದ ಅನ್ನುವುದನ್ನು ವಿವೇಕ ಬುದ್ಧಿಯಿಂದ ಯಾರು ತಿಳಿದುಕೊಂಡಾರಲ್ಲ ಅವರಿಗೆ ಸಂತರು ಅಂತ ಕರ್ಕೊಂಡು ಬರ್ತಾ ಇದ್ದಾರೆ.
ಇನ್ನ ಮಹಾತ್ಮರು ಅಂದ್ರೆ ಮಹಾ ಆತ್ಮ ಇತಿ ಮಹಾತ್ಮ. ಯಾವ ದೊಡ್ಡ ಎಲ್ಲದಕ್ಕೆ ಕಾರಣೀಭೂತವಾಗಿರುವಂತಹ ಚೇತನವನ್ನ ಯಾರು ತಿಳಿದಾರಲ್ಲ ಅವರಿಗೆ ಮಹಾತ್ಮರು. ಸಾಧುಗಳಂತಂದ್ರೆ ಯಾರೇ? ಸಾಧುಗಳಂತ ಯಾರಿಗಂತಾರ ಅಂದ್ರೆ ಯಶ್ಯ ನಿರ್ವೈರಃ ತಸ್ಯ ಸಾಧು. ಯಾರಿಗೆ ಯಾರ ಮೇಲೆ ಯಾವ ಕಾಲದಲ್ಲಿಯೂ ವೈರ ಭಾವ ಇರುವುದಿಲ್ಲಲ್ಲ ಅವರಿಗೆ ಸಾಧು ಅಂತ ಕರೀತಾರ ನೋಡಿ. ವೈರತ್ವ ಭಾವನೆ ಅವ್ರ ಮನಸ್ಸಿನಾಗಿರ್ಬಾರ್ದು. ಈಗ ಒಮ್ಮೆ ಬೇದ್ರ ಮತ್ತೊಮ್ಮೆ ಬಾ ಅನ್ಬೇಕು ಅವ್ರು. ವೈರ ಭಾವನೆ ಯಾವ ಜೀವಿಗಳ ಮೇಲೆ ಯಾರಿಗಿಲ್ಲಲ್ಲ, ಯಶ್ಯ ನಿರ್ವೈರ ತಸ್ಯ ಸಾಧು, ಅವರಿಗೆ ಸಾಧುಗಳು ಅಂತ ಕರ್ಕೊಂಡು ಬರ್ತಾರ. ಅಂತವರ ಶ್ರೇಷ್ಠ ಸಾಲಿಗೆ ಸೇರಿದವರು ಯಾರು ಅಂದ್ರೆ ಕಲಬುರ್ಗಿಯ ಶರಣ ಬಸವೇಶ್ವರರು. ಏನ್ ಆಶ್ಚರ್ಯದ ಎಂತಾದವರು. ನಾವೇನ್ರಿ ಮದುವೆದ, ನಮ್ಮ 108 ಕೆಲಸದವ, ನಮಗೆ ಅಲ್ಲಿ ಭಗವಂತನ ಚಿಂತನ ಮಾಡೋದಾಕತಿ, ಶಾಸ್ತ್ರಕ್ಕೆ ಎಲ್ಲಿ ಬರೋದಾಗ್ತದ, ಪುರಾಣಕ್ಕೆ ಎಲ್ಲಿ ಬರೋದಾಗ್ತದ, ನೀವು ಖಾಲಿ ಇರ್ತೀರಿ ಅನ್ನುವರಿಗೋಸ್ಕರೇ ಹುಟ್ಟಿ ಬಂದವರು ಕಲಬುರ್ಗಿಯ ಶರಣ ಬಸವೇಶ್ವರರು. ಹೆಂಡತಿ ಅದು ಮಕ್ಕಳದು 40 ಎಕರೆ ಭೂಮಿಯನ್ನು ಉಳುಮೆ ಮಾಡಿ ಯಾವ ಇಬ್ಬರು ಅಣ್ಣ ತಮ್ಮ ಕೂಡಿದ್ದಾಗ ಎಷ್ಟು ಬೆಳೀತಿತ್ತಲ್ಲ ಅಷ್ಟು ಕರಿಕಿ ಹೊಲದಲ್ಲಿ ಒಬ್ಬರೇ ಒಬ್ಬರು ಭಕ್ತಿ ಶಿವನಾಮ ಸ್ಮರಣೆಯಿಂದ ಬೆಳೆದು ತೋರಿಸಿದಂತ ಮಹಾನ್ ಶರಣರು ಯಾರು ಅಂದ್ರೆ ಕಲಬುರ್ಗಿಯ ಶಿವಶರಣರು. ಒಮ್ಮೆ ಏನಾಗ್ತದಂದ್ರೆ ಕಲಬುರ್ಗಿ ಇನ್ನೊಂದು 10-20 ಕಿಲೋಮೀಟರ್ ಇರ್ತದ ಒಂದು ಹಳ್ಳಿಯಲ್ಲಿ ಶರಣರು ದಿನನಿತ್ಯ ಲಿಂಗ ಪೂಜಾ ಮಾಡಿಸಿ ದಿನನಿತ್ಯ ಭಗವಂತನ ಚಿಂತನೆಯನ್ನು ಮಾಡಿ ಕರೆದು ಊರಾಗ ಎಲ್ಲಾರ್ಗಿ ಕರೆದು ಕರೆದು ಲಿಂಗ ಪೂಜಾ ಮಾಡಾಕ್ ಹಚ್ಚವ್ರಿ. ಆ ಒಂದು 20 ಕಿಲೋಮೀಟರ್ ದೂರ ಇದ್ದ ಸಮಯದೊಳಗೆ ಒಬ್ಬ ಹಠಯೋಗಿ ಸಾಧು ಬರ್ತಾ ಇದ್ದಾನೆ. ಹಠಯೋಗವನ್ನ ಸಾಧನ ಮಾಡಿದವರು. ಹಠಯೋಗ ಸಾಧನ ಅಂದ್ರೆ ಸಾಮಾನ್ಯ ಅಲ್ಲ. ಅದನ್ನು ಸಾಧನ ಮಾಡಿರ್ತಕ್ಕಂಥ ಕಲಬುರ್ಗಿಯ ಶರಣ ಬಸವೇಶ್ವರರಿಗೆ ನೂರಾರು ಜನ ನಮಸ್ಕಾರ ಮಾಡ್ತಿದ್ರು, ನೂರಾರು ಜನ ಹೊಗಳ್ತಾ ಇದ್ರು. ಅಂತ ಸಮಯದಲ್ಲಿ ಅವನು ಪರೀಕ್ಷೆ ಮಾಡ್ಬೇಕಂತ ಬರ್ತಾ ಇದ್ದಾನೆ ಒಬ್ಬ. ಬಂದು ಕೇಳ್ತಾನ, ಶರಣ ಬಸವೇಶ್ವರ ಅಂದ್ರೆ ನೀನಾನು ಅಂತ ಕೇಳ್ತಾ ಇದ್ದಾನೆ. ಅಹಮ್ಮಿನಿಂದ ಒಬ್ಬ ಮಹಾತ್ಮನಿಗೆ ಕೇಳ್ತಾ ಇದ್ದಾನ, ಶರಣ ಬಸವೇಶ್ವರರಂತಾರ, ಹಂಗ ಜನ ಅನ್ನಕತ್ತಾರಪ್ಪ ಶರಣ ಬಸವೇಶ್ವರರು ಅಂತೇಳಿ ಜನ ಅನ್ನಕತ್ಯಾರ. ಯಾಕಂದ್ರ ಒಳಗಿನ ಚೇತನ ಗಟ್ಟಿ ಹಂಗ ತಿಳಿದವ್ರವ್ರು.
ಅಂದ ತಕ್ಷಣ ನೀ ಬಾಳ ಪವಾಡ ಪುರುಷದಿ ಅಂತ, ನೀ ಎಲ್ಲಿ ಹೋಗಿ ಏನು ಪೂಜಾ ಮಾಡಿಸ್ತಿ, ಎಲ್ಲಿ ಲಿಂಗಧಾರಣ ಮಾಡಿಸ್ತಿ, ಎಲ್ಲಿ ಪ್ರವಚನಾದಿಗಳನ್ನ ಮಾಡ್ತಾ ಇದ್ದೀಯಲ್ಲ, ಅಲ್ಲಿ ಹೋಗಿರ್ತಕ್ಕಂತ ಬರಗಾಲ ಬಿದ್ದಿರ್ತಕ್ಕಂತಲ್ಲಿ ಮಳಿ ತರಿಸ್ತಿ ಅಂತ ಜನ ನಿನ್ನ ಕೊಂಡಾಡ್ಲಿಕ್ಕೆ ಹತ್ಯಾರ. ನಿನ್ನ ಹತ್ತಿರ ಏನಾದ್ರೂ ತಪಸ್ಸಿದ್ರೆ ನನ್ನ ಜೊತೆ ಬಾ. ಆವಾಗ ಗೊತ್ತಾಗ್ತದ ಶರಣ ಬಸವೇಶ್ವರರಿಗೆ. ಏನು ಅಂದ್ರೆ ಅವ್ರು ಹೇಳ್ತಾರ, ನೀ ಯಾವ್ದು ಮಾಡ್ತಿ ಮಾಡ, ಅದನ್ನ ನಿನ್ನ ವಿರುದ್ಧವಾಗಿ ನಾ ಮಾಡ್ತೀನಿ ಅಂದ್ರ. ಏನಪ್ಪಾ ಹಂಗಂದ್ರೆ ಏನು ಅಂತ ಶಾಂತ ರೀತಿಯಿಂದ ಕೇಳ್ತಾ ಇದ್ದಾರೆ. ಶರಣ ಬಸವೇಶ್ವರರ ಮೊದಲು ಒಂದು ಪತ್ರಿ ಗಿಡ ಇತ್ತು, ಹಿಂಗೆ ಕುಂತಿದ್ರು. ನೋಡು, ಇಲ್ಲಿರುವ ಈ ಪತ್ರಿಯ ಬಿಲ್ವ ವೃಕ್ಷವನ್ನ ನಿನ್ನ ಶಕ್ತಿಯಿಂದ ಅದನ್ನ ಏನ ನೀರುಗೊಸ್ತೀವೋ, ಮಂತ್ರ ಮಾಡ್ತೀವೋ, ಒಣಗಿಸ್ತೀವೋ ಒಣಗಿಸು, ನಾನು ಹಸಿರು ಮಾಡ್ತಾ ಇದ್ದೀನಿ. ಇಲ್ಲ ಅಂದ್ರ ನೀ ಒಣಗಿಸು, ನಾ ಹಸಿರು ಮಾಡ್ತೀನಿ. ಇಲ್ಲ ಅಂದ್ರ ನಾ ಒಣಗಿಸ್ತೀನಿ, ನೀನ್ ಹಸಿರು ಮಾಡು ಅಂತ ಹೇಳ್ತಾ ಇದ್ದ. ಶರಣ ಬಸವೇಶ್ವರರು ಅಂತಾರ, ಯಾವ ಶಿವನ ಪೂಜೆಗೆ ಅತ್ಯಮೂಲ್ಯವಾಗಿರುವಂತಹ ಬಿಲ್ವ ಪತ್ರಿ, ಬಿಲ್ವ ವೃಕ್ಷ ಭಗವದ್ಗೀತೆಯಲ್ಲಿಯೂ ಕೂಡ ಭಗವಂತ ಹೇಳಿಕೊಂಡು ಬರ್ತಾ ಇದ್ದಾನ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೆ ಭಕ್ತ ಪ್ರಯುಚ್ಯತೆ ತದಹಂ ಭಕ್ತ್ಯುಪಹೃತಮಶ್ನಾಮಿ ಪ್ರಯತಾತ್ಮನಃ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ, ನೀನು ಭಕ್ತಿಯಿಂದ ಲಿಂಗದ ಮೇಲೆ ಒಂದು ಪತ್ರಿಯನ್ನ ಇಡು, ಒಂದು ಹೂವು ಇಡು, ಇಲ್ಲ ಅಂದ್ರೆ ಒಂದಿಷ್ಟು ನೀರ್ ಹಾಕು, ನಿಮಗೇನು ಬೇಡಿದವರಿಗೆ ಬೇಡಿದ್ದನ್ನ ಕೊಡುವಂತ ಭಗವಂತನ ಬಿಲ್ವ ವೃಕ್ಷವನ್ನ ಒಣಗಸಂತಿಯಲ್ಲಪ್ಪ, ಅಂತಹ ಹೀನ ಕಾರ್ಯ ನಾ ಮಾಡಂಗಿಲ್ಲ. ನೀ ಏನು ಒಣಗಿಸ್ತೀನಿ ಈ ಗಿಡ ಅಂತೀಯಲ್ಲ, ಅಂತದ್ದೇನಾದ್ರೂ ನಿನ್ನಂತೇಲಿ ಶಕ್ತಿ ಇದ್ರೆ ನೀ ಮಾಡು. ಆ ಶಿವನ ಕೃಪಾ ನನ್ನ ಮ್ಯಾಲ ಆಯ್ತಂದ್ರ ಆಮ್ಯಾಲೆ ನೋಡ್ತೀನಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾನೆ. ಆವಾಗ ಉಗ್ರ ರೂಪಿಯಾಗಿರುವಂತವ ಯಾವ ಹಠಯೋಗವನ್ನ ಸಾಧಿಸಿರುವಂತಹ ಆ ಸಾಧು ತನ್ನ ಕಮಂಡಲದೊಳಗಿನ ನೀರನ್ನ ತೆಗೆದುಕೊಂಡು ಯಾವ ಬಿಲ್ವ ವೃಕ್ಷಕ್ಕೆ ತಗೊಂಡ್ ಹಿಂಗ್ ಒಜ್ಜಿದ್ರ ಭಗ್ಗಂತ ಬೆಂಕಿ ಹತ್ತಿ ಗಿಡ ಒಣಗಿ ಹೋಗ್ತದ್ರಿ. ಎಂತಹ ತಪಸ್ವಿ, ಎಂತಹ ನೀಚ ಕಾರ್ಯಕ್ಕೆ ಉಪಯೋಗ ಮಾಡ್ತಾ ಇದ್ದಾನೆ. ಆಶ್ಚರ್ಯ ಆಗ್ತದ.
ಶರಣ ಬಸವೇಶ್ವರರು ಆಶ್ಚರ್ಯಚಕಿತ ಆಗ್ತಾರೆ. ಇಂಥ ದಿವ್ಯ ತಪಸ್ವಿ ನೀನದಿಯಪ್ಪ, ಎಂತಹ ಸಣ್ಣ ಕೆಲಸಕ್ಕೆ ಉಪಯೋಗ ಮಾಡ್ತೀವೋ, ಭಗವಂತನ ಬಿಲ್ವ ವೃಕ್ಷಕ್ಕಾಗಿ ನಿನ್ನ ಶಕ್ತಿಯನ್ನ ನಿನ್ನ ತಪಸ್ಸನ್ನ ದಾರಿ ಎರೆದೆಲ್ಲೋ ಅಂತ ಬೈತಾ ಇದ್ದಾರೆ. ಅದನ್ನ ಏನ್ ಹೇಳ್ಬೇಡ, ಗಿಡ ಒಣಗ್ಯದಲ್ಲ, ಆ ಶಕ್ತಿ ನಿನ್ನಲ್ಲಿತ್ತಂದ್ರೆ ಮೊದಲಿನ ಹಾಗೆ ಮಾಡು ಅಂತ ಶರಣ ಬಸವೇಶ್ವರರು ಅಂತಾರ. ಇದು ಒಂದು ಶಿವನ ಪರೀಕ್ಷೆ. ಶಿವನೇ ಈ ರೀತಿ ನಿನ್ನ ಹೃದಯದೊಳಗೆ ಹೊಕ್ಕು ನುಡಿಸುತ್ತಿರಬಹುದು, ಅದಾರನ್ನ ಮೆಚ್ಚಿಸುವುದಕ್ಕಾಗಿ ಈ ಕಾರ್ಯ ನೀ ಮಾಡಿದೆವು ನನಗೆ ಗೊತ್ತಿಲ್ಲ. ಆದರೆ ಪ್ರತಿನಿತ್ಯ ಗ್ರಾಮದ ಜನ ನೂರಾರು ಜನರು ಈ ಪತ್ರಿಯನ್ನ ಒಯ್ದು ಲಿಂಗದ ಮ್ಯಾಲೆ ಏರಿಸ್ತಾ ಇದ್ರು, ಅಂತದ್ ಒಣಗಿಸಿದೆಲ್ಲೋ ಅಂತೇಳಿ ಯಾವ ಭಗವಂತನನ್ನ ನೆನೆಸಿ ಯಾವ ಗುರುಗಳಾಗಿರುವ ಮರುಳ ಸಿದ್ಧರ ದೇವರನ್ನ ಸ್ಮರಣ ಮಾಡಿಕೊಂಡು, ಯಪ್ಪ ನಿನ್ನ ಶಕ್ತಿ, ಈಶ್ವರನ ಶಕ್ತಿ ಮತ್ತು ಗುರು ಶಕ್ತಿ ಪ್ರಬಲವಾಗಿದ್ದರೆ ಇದ್ಯಾವ ದೊಡ್ಡ ಮಾತ ಅಂತ ತಿಳ್ಕೊಂಡು ಯಾವ ಲಿಂಗ ಪೂಜೆ ಮಾಡಿರುವ ಲಿಂಗೋದಕ ನೀರನ್ನ ತೆಗೆದುಕೊಂಡು ಅದಕ್ಕೆ ಓಂ ನಮಃ ಶಿವಾಯ ಎನ್ನುವ ಮಹಾಮಂತ್ರವನ್ನ ಬರೆದು ಆ ಲಿಂಗೋದಕವನ್ನ ತೆಗೆದುಕೊಂಡು ಎದಕ್ಕೆ ಗೊಸ್ತಾರ ಅಂದ್ರೆ ಪತ್ರಿಯ ಗಿಡಕ್ಕೆ ಗೊಸ್ತಾ ಇದ್ದಾರ. ಕ್ಷಣ ಮಾತ್ರದಲ್ಲಿ ಏನಾಗ್ತದ ಅಂದ್ರೆ ಮೊದಲಿನ ಹಾಗೆ ಹಸಿರ ಆಗ್ತದ ಆ ಗಿಡ. ಏನು ಶಕ್ತಿ, ಏನು ದಿವ್ಯ ಶಕ್ತಿ ಇದು. ಅದಕ್ಕಿಂತವರಿಗೆ ಶರಣರು, ಮಹಾತ್ಮರು, ಸಂತರು ಅಂತ ಹೇಳಿಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಭಗವಂತನ ಕೃಪಾ ನಮ್ಮ ಮ್ಯಾಲಾಗಬೇಕಾಗಿತ್ತು ಅಂದ್ರ ಒಂದು ದಿನ ನಾವು ಎಲ್ಲವೂ ಬಿಟ್ಟು ಹೋಗ್ತಾ ಇದ್ದೀವಿ. ಅದಕ್ಕೆ ಬಸವಣ್ಣನವರು ಕೂಡ ಇದನ್ನು ಬಹಳ ಹೇಳ್ಕೊಂಡು ಬಂದಾರ. ಸುಪ್ರಭಾತದ ಆರತಿಯ ಸಮಯದಲ್ಲಿ ಲಿಂಗವ ನೆನೆದೊಡೆ ತಪ್ಪುವವು ಅಪಮೃತ್ಯುಗಳು, ದುರಿತ ಕರ್ಮಗಳ ಓಟ ನೋಡ. ಎಂತ ಮಾತ್ರಿ ನಿಮಗೇನ್ ನೋಡ್ರಿ, ಎಷ್ಟ್ ಚಂದ ಹೇಳ್ತಾ ನೆನಪಿನಾಗ ಇಟ್ಕೋರಿ. ಇದ್ದು ಸತ್ಯ ಹೇಳ್ತಾರ ಇಲ್ಲ ಗೊತ್ತಿಲ್ಲ, ಮುಂದೆ ಬರೋರು ನೆನಪಿನಾಗ ಇಟ್ಕೋರಿ. ಸತ್ಯ ಬಿಟ್ಟು ನನ್ನ ಪ್ರಾಣ ಹೋದ್ರು ನಾ ಸುಳ್ಳು ಹೇಳುದಿಲ್ಲ ಇಲ್ಲಿ ಮ್ಯಾಲ ಕುಂತತ್ನ್ಯಾಗ. ಬಸವಣ್ಣನವ್ರು ಎಂತ ಮಾತು ಹೇಳ್ಯಾರ ನೋಡ್ ನಿಮಗ. 600 ಕಿಲೋಮೀಟರ್ ಶ್ರೀಶೈಲಕ್ಕೆ ನಡ್ಕೊಂತ ಬಾ ಅಂದಿಲ್ಲ, ನಿಮಗೆಲ್ಲರ ಮುಂದ ಕಾಶಿ ಕೇದಾರಕ್ ಬಾ ಅಂತ ಹೇಳಿಲ್ಲ ಬಸವಣ್ಣನವರು. ವೀರ ಶೈವ ಧರ್ಮೀಯರು ನಾವು ಎಲ್ಲರೂ ಎಷ್ಟು ಚಂದ ಹೇಳ್ಕೊಂಡು ಬಂದಾರ. ಸುಪ್ರಭಾತದ ಆರತಿಯ ಸಮಯದಲ್ಲಿ ಸೂರ್ಯ ಉದಯ ಆಗುವ ಮುಂಚೆ.